ಹಾಸನ ತಾಲೂಕಿನ ಬಿ ಕಾಟಿಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಆಗಸ್ಟ್ 5ರಂದು ಬೆಳಗ್ಗೆ 9ರಿಂದ ಸಂಜೆ 4ರವರೆಗೆ ಶಾಲಾ ಮಕ್ಕಳು ಹಾಗೂ ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದು ಪುನರ್ಜೀವ ಸ್ವಯಂ ಸೇವಾ ಸಂಸ್ಥೆ ಕಾರ್ಯದರ್ಶಿ ಭರತ್ ಅವರು ತಿಳಿಸಿದ್ದಾರೆ. ಶಿಬಿರವನ್ನು ಶ್ರೀ ಜೋಡಿ ಆಂಜನೇಯ ಸೇವಾ ಸಮಿತಿ, Rotary Club of Hassan, Sunrise Punarjeeva ಸಂಸ್ಥೆ, ಸ್ವಯಂ ಪ್ರೇರಿತ ರಕ್ತ ಕೇಂದ್ರ, ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಹಾಗೂ ಹಾಸನಾಂಬ ಲಯನ್ಸ್ ಕ್ಲಬ್ ಸಹಯೋಗದಲ್ಲಿ ನಡೆಸಲಾಗ್ತಿದೆ. ಶಿಬಿರದಲ್ಲಿ ಹೃದಯ ತಪಾಸಣೆ, ಕಣ್ಣಿನ ತಪಾಸಣೆ, ಬಿಪಿ, ಶುಗರ್ ಮುಂತಾದ ಉಚಿತ ವೈದ್ಯಕೀಯ ಸೇವೆಗಳನ್ನು ಒದಗಿಸಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ HD Vajrakumar ಅವರು 8884568273, 8884568273. KS Yogish ಅವರ ಮೊಬೈಲ್ ಸಂಖ್ಯೆ 9845656669, 9845656669. ಸಚಿತ್ ಅವರ ಮೊಬೈಲ್ ಸಂಖ್ಯೆ 9035529636, 9035529636 ಅವರನ್ನು ಸಂಪರ್ಕಿಸಬಹುದು. ಪತ್ರಿಕಾಗೋಷ್ಠಿಯಲ್ಲಿ ಯೋಗೀಶ್, ಮೋಹನ್ ಕುಮಾರ್, ದರ್ಶನ್, ಗಂಗಾಧರ್ ಅವರು ಉಪಸ್ಥಿತರಿದ್ದರು.
ಸೊ ಈ ಸಂದರ್ಭದಲ್ಲಿ ಏನಾಗ್ತಿದೆ ಅಂದರೆ, ಸಾರ್ವಜನಿಕರು ತುಂಬ ಆತಂಕಕ್ಕೆ ಒಳಗಾಗಿದ್ದಾರೆ. ಈ ಒಂದು ರೋಟರಿ ಸಂಸ್ಥೆ ಸನ್ರೈಸ್ ಹಾಸನ್ನು ಮತ್ತು ಲಯನ್ಸ್ ಕ್ಲಬ್ಬು ಹಾಗೂ ಪುನರ್ಜೀವ ಸ್ವಯಂ ಸೇವಾ ಸಂಸ್ಥೆ ಮತ್ತು ಜೋಡಿ ಆಂಜನೇಯ ಸ್ವಾಮಿ ಕಮಿಟಿಯವರು, ಈ ಎಲ್ಲ ಒಂದು ಸಂಘ ಸಂಸ್ಥೆಗಳು ಒಳಗೂಡಿ ಒಂದು ಆರೋಗ್ಯ ಶಿಬಿರ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಈ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಜನಗಳಿಗೆ ಏನು ಮಾಹಿತಿ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಾವು ಇದೇ ತಿಂಗಳು 5ನೇ ತಾರೀಕು ಕಾಟಿಹಳ್ಳಿ ಹತ್ರ ಸ್ಕೂಲ್ ಆವರಣದಲ್ಲಿ ಆರೋಗ್ಯ ಶಿಬಿರನ ಹಮ್ಮಿಕೊಂಡಿದ್ದೀವಿ. ಈ ಆರೋಗ್ಯ ಶಿಬಿರದಲ್ಲಿ ಹೆಚ್ಚಿನ ರೀತಿ ಹೃದಯಕ್ಕೆ ಸಂಬಂಧಪಟ್ಟಂಗೆ ನಾವೊಂದು ವ್ಯವಸ್ಥಿತವಾಗಿ ತಪಾಸಣೆ ಮಾಡಿಸುವಂಥ ಒಂದು ಉದ್ದೇಶ ಇಟ್ಕೊಂಡು ಮೈಸೂರು ನಾರಾಯಣ ಆಸ್ಪತ್ರೆಯಿಂದ ಒಂದು ವೈದ್ಯರ ಟೀಮ್ ಬರ್ತಾ ಇದೆ. ಆ ಒಂದು ಟೀಮು ಎಲ್ಲ ರೀತಿ ಇಲ್ಲಿ ಏನು ಬೆಳಗ್ಗೆ ಒಂದು 9:30ಗೆ ನಾವು ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ರೆ ಸಂಜೆ 3:30ವರೆಗೂ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಸಾರ್ವಜನಿಕರಿಗೆ ಉಚಿತವಾಗಿ ಆರೋಗ್ಯ ಶಿಬಿರನ ನಡೆಸ್ಕೊಡ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಸೊ ಹಾಗಾಗಿ ನಾವು ಏನಪ್ಪ ಹೇಳ್ತಾ ಇರೋದು ಈ ಒಂದು ಸಂದರ್ಭದಲ್ಲಿ ಅಂದರೆ, ಈ ಕಾರ್ಯಕ್ರಮ ಒಂದು ಸಂಘ ಸಂಸ್ಥೆ ಅಥವಾ ಒಂದು ಯಾವುದೋ ಒಂದು ಕಮಿಟಿಗೆ ಸಂಬಂಧಪಟ್ಟಂತೆ ಮಾಡ್ತಾ ಇರೋವಂಥದ್ದಲ್ಲ. ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತೇಳಿ ಎಲ್ಲ ಸಂಘ ಸಂಸ್ಥೆಗಳ ಒಂದು ಸಹಕಾರ ತಗೊಂಡು ಇವತ್ತು ಒಂದು ಅದ್ಭುತವಾದ ಕಾರ್ಯಕ್ರಮನ ಆಯೋಜನೆ ಮಾಡಲಿಕ್ಕೆ ನಮ್ಮ ರೋಟರಿ ಸನ್ರೈಸ್ ಹಾಸನ್ ಅವರು ತುಂಬ ಮುತುವರ್ಜಿ ವಹಿಸಿ ಅದಕ್ಕೆ ಸಹಕಾರ ನೀಡುವಂಥ ಲಯನ್ಸ್ ಕ್ಲಬ್ಬು ಮತ್ತು ಜೋಡಿ ಆಂಜನೇಯ ಸ್ವಾಮಿ ಕಮಿಟಿಯವರು, ಎಲ್ಲ ಸಂಘ ಸಂಸ್ಥೆಯ ಒಂದು ಒಳಗೂಡಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಹೆಚ್ಚಿನ ರೀತಿ ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಭಾಗವಹಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀವಿ. ಹಾಗೆ ನಿಮ್ಗಳಿಗೆಲ್ಲ ಗೊತ್ತಿರಬೇಕು, ನಮ್ಮಲ್ಲಿ ರಕ್ತ ಎಷ್ಟು ಅಮೂಲ್ಯವಾದದ್ದು ಅಂತೇಳಿ. ಸೊ ರಕ್ತದ ಕೊರತೆನೂ ಅತಿ ಹೆಚ್ಚು ಇರೋದ್ರಿಂದ ಈ ಒಂದು ಸಂದರ್ಭದಲ್ಲಿ ಇನ್ನೊಂದು ನಾವು ಮಾಡೋ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು, ಮೂರು ಜನರು ಜೀವ ಉಳಿಸೋ ನಿಟ್ಟಿನಲ್ಲಿ ಒಂದು ಆ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿದ್ದೀವಿ. ಆ ಸಂದರ್ಭದಲ್ಲಿ ಹೆಚ್ಚಿನ ರೀತಿ, ಯಾಕಂದರೆ ಇವಾಗ ನಾವು ನೋಡ್ತಾ ಇದ್ದೀವಿ, ಆಟೋ ಚಾಲಕರಾಗ್ಬೋದು ಅಥವಾ ಬೇರೆ ಬೇರೆ ಇಲಾಖೆಗಳಲ್ಲಾಗ್ಬೋದು, ಅತಿ ಹೆಚ್ಚು ಯುವಕರಿದ್ದಾರೆ. ಸೊ ನಮ್ಮಲ್ಲಿ ಈ ತಾಲೂಕಲ್ಲಿ ಅತಿ ಹೆಚ್ಚು ಅಥವಾ ಈ ಜಿಲ್ಲೆನಲ್ಲಿ ಅತಿ ಹೆಚ್ಚು ಹೃದಯಘಾತ ಆಗಿರೋದೆಲ್ಲ 30-35 ವರ್ಷ ಅಂತ ಹೇಳಿ ಮಾಧ್ಯಮದಲ್ಲಿ ತೋರಿಸ್ತಾನೆ ಇದ್ದೀರಾ. ಬಟ್ ಅದರಲ್ಲಿ ಎಷ್ಟು ಪ್ರಾಮಾಣಿಕವಾಗಿ ಹೃದಯಘಾತದಿಂದನೇ ಡೆತ್ ಆಗಿದ್ದಾರೆ ಅಥವಾ ಯಾವುದೆಲ್ಲ ಸಮಸ್ಯೆ, ಬೇರೆ ಸಮಸ್ಯೆಗಳಿಂದನೂ ಡೆತ್ ಆಗಿರುವಂಥ ವಿಚಾರಗಳನ್ನ ನಾವು ನೋಡಿದ್ದೀವಿ, ಅದರಲ್ಲಿ ಪರಿಗಣಿಸಿದ್ದೀವಿ, ಒಳ್ಳೆ ಸತ್ಯ ಯಾವುದು ಸುಳ್ಳು ಯಾವುದು ಅಂತೇಳಿ. ಅದರಲ್ಲಿ ಒಂದಷ್ಟು ಹೃದಯಘಾತದಿಂದ ಡೆತ್ ಆಗಿರೋ ಸಂದರ್ಭಗಳಿಗೆ ರಕ್ತನೂ ಕೂಡ ನಮಗೆ ತೊಂದರೆ ಆಗೋಂಥ ಚಾನ್ಸಸ್ ಇರುತ್ತೆ. ಯಾಕಂದರೆ ಹೃದಯಘಾತ ಆಗಲಿಕ್ಕೆ ಒಂದು ಕಾರಣ ರಕ್ತನೂ ಕೂಡ ಅಂತ ಹೇಳ್ಬೋದು. ಸೊ ಆ ನಿಟ್ಟಿನಲ್ಲಿ ನಾವು ನಮ್ಮ ಹೃದಯನ ಅಥವಾ ನಮ್ಮ ಆರೋಗ್ಯನ ಕಾಪಾಡೋದ್ರ ಜೊತೆಗೆ ನಾವು ಕೊಡೋ ರಕ್ತದಿಂದ ಮೂರು ಜನರು ಜೀವ ಉಳಿಸ್ಬೋದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿದ್ದೀವಿ. ಹೆಚ್ಚಿನ ರೀತಿ ಯುವಕರೇನಿದ್ದೀರಾ, ನೀವು ರಕ್ತ ಕೊಡೋದ್ರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ. ಸೊ ನೀವು ಹೆಚ್ಚಿನ ರೀತಿ ಯುವಕರುಗಳು ಒಳ್ಳೆ ಮನಸ್ಥಿತಿಯಿಂದ ಬಂದು ನೀವು ರಕ್ತದಾನ ಮಾಡೋದ್ರಿಂದ ಮೂರು ಜನರು ಜೀವ ಉಳಿಸುತ್ತೆ. ಸೊ ಹಾಗಾಗಿ ಹೆಚ್ಚಿನ ರೀತಿ ಯುವಕರು ಭಾಗವಹಿಸಿ ರಕ್ತದಾನ ಮಾಡಬೇಕು ಅಂತೇಳಿ ಸಂದರ್ಭ ಕೇಳ್ಕೊತಾ ಇದ್ದೀನಿ.